ಇವತ್ತು ಎಫ್ I R ನ ಸರ್ಕಾರ ರಿಜಿಸ್ಟರ್ ಮಾಡಿದೆ. ಇಪ್ಪತ್ತಾರು ಜನ ಫಸ್ಟ್ ಇರುವಂತ A one to A twenty six ಅಲ್ಲಿ ಎ ಟ್ವೆಂಟಿ ತ್ರೀ ವರೆಗೆ ಯಾರು ಗಣಪತಿ ಕೂರ್ಸಿದಾರೋ, ಯಾರು ಪಂಡಾಲಲ್ಲಿ ಕೆಲಸ ಮಾಡ್ತಿರುವಂತ ಹುಡುಗರು ಇದಾರೋ, ಕಾರ್ಯಕರ್ತರಿದಾರೋ, ಈ ಹಿಂದೂ ಹುಡುಗರ ಮೇಲೆ ಇವತ್ತು ಕೇಸ್ ಹಾಕಿದ್ದೀರ ಸರ್. ಕರ್ನಾಟಕದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇರೋದು, ಶರಿಯಾ ಪ್ರಕಾರ ನಡೀತಾ ಇರೋದು ಸರ್ಕಾರ. ಇಲ್ಲಿ ಕರ್ನಾಟಕದಲ್ಲಿ ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವಂತ ಹಕ್ಕು ಇಲ್ವಾ ಇವತ್ತು? ಸುರಕ್ಷಿತವಾಗಿ ನಾವು ಗಣಪತಿ ಪಂಡಾಲ್ ಇಡ್ತೀವಿ ಎನ್ನುವಂತ ಹಕ್ಕು ಇಲ್ವಾ ಇವತ್ತು? ನಿನ್ನೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಇದ್ದಂತ ಹಳೆ ಸರ್ಕಾರವನ್ನು ಉರುಳಿಸಿ ಹೊಸ ಸರ್ಕಾರವನ್ನ ಈ ಡೀಪ್ ಸ್ಟೇಟ್ ಮತ್ತೆ ಬೇರೆ ಬೇರೆಯವರೆಲ್ಲರೂ ಸೇರ್ಕೊಂಡೇನು ಪಪೆಟ್ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಈ ಸರ್ಕಾರ ನಿನ್ನೆ ಒಂದು ಆರ್ಡರ್ ಇಶ್ಯೂ ಮಾಡಿದೆ. ಬರುವಂತ ದುರ್ಗಾ ಪೂಜೆಯ ಟೈಮ್ ನಲ್ಲಿ, ನವರಾತ್ರಿಯ ಟೈಮ್ ನಲ್ಲಿ ದುರ್ಗಾ ಪೂಜೆಯ ಶ್ಲೋಕಗಳನ್ನ ಮತ್ತೆ ದುರ್ಗಾ ಪೂಜೆಯ ಕಾರ್ಯಕ್ರಮಗಳನ್ನ ಯಾವಾಗ ಯಾವಾಗ ಆಜಾನ್ ಕೂಗಲಾಗತ್ತೆ ಆ ಟೈಮ್ ನಲ್ಲಿ ನೀವು ನಿಲ್ಲಿಸಬೇಕು. ಮಸೀದಿಯಲ್ಲಿ ಆಜಾನ್ ಕೂಗಿದ್ರೆ ಆ ಟೈಮ್ ನಲ್ಲಿ ದುರ್ಗಾ ಪೂಜೆ ನಿಲ್ಲಿಸಬೇಕು ಅಂತ ಬಾಂಗ್ಲಾದೇಶದ ಸರ್ಕಾರ ಆರ್ಡರ್ ಮಾಡಿದೆ. ಕರ್ನಾಟಕದಲ್ಲಿರುವಂತ ನಿಮ್ ಸರ್ಕಾರಕ್ಕೂ ಬಾಂಗ್ಲಾದೇಶದಲ್ಲಿರುವಂತ ಆ ಇಸ್ಲಾಮಿ ಸರ್ಕಾರಕ್ಕೂ ವ್ಯತ್ಯಾಸ ಏನು? ಅವ್ರು ಅಟ್ಲೀಸ್ಟ್ ನಮಾಜ್ ಇದ್ದಾಗ ಆ ಟೈಮ್ ನಲ್ಲಿ ನೀವು ಪೂಜೆ ಮಾಡಬೇಡಿ, ಆ ಟೈಮ್ ನಲ್ಲಿ ನೀವು ಮಂತ್ರ ಹೇಳ್ಬೇಡಿ, ಅದಾದ್ಮೇಲೆ ಹೇಳ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ನೀವು ಗಣಪತಿ ಪಂಡಾಲ್ ಬಿಟ್ರೆ ಈ ಟೆರರಿಸ್ಟ್ ಗಳನ್ನ, ಟಿಪ್ಪು ಸಂತತಿಯವರನ್ನ ಬಿಡಿಸಿ ಬೆಂಕಿ ಹಚ್ಚಿಸಿ ಕಲ್ಲೊಡಿಸ್ತಾ ಇದೀರಲ್ಲ, ಇದಕ್ಕಿಂತ ಅಸಹ್ಯವಾಗಿರುವಂತ ತುಷ್ಟೀಕರಣ ರಾಜಕಾರಣವನ್ನ ಕರ್ನಾಟಕ ಎಂದೂ ನೋಡೇ ಇಲ್ಲ. ಮೊನ್ನೆ ಮಂಗಳೂರಿನಲ್ಲಿ, ಉಡುಪಿಯಲ್ಲಿ ಪ್ರಶಸ್ತಿ ಬಂದಂತ ಶಿಕ್ಷಕರಿಗೆ ಈ ಸರ್ಕಾರ ಪ್ರಶಸ್ತಿ ಕೊಡ್ಲಿಲ್ಲ. ರಾಜ್ಯ ಪ್ರಶಸ್ತಿ ಕೊಟ್ಟಿದ್ರು ಅವರಿಗೆ, ಬಹಳ ಒಳ್ಳೆ ಟೀಚರು ಅಂತ. ಅವ್ರಿಗೆ ಪ್ರಶಸ್ತಿ ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಎಸ್ ಡಿ ಪಿ ಅವರು ವಿರೋಧ ಮಾಡಿದ್ರು. ಸರ್ಕಾರನ ಸಂವಿಧಾನದ ಪ್ರಕಾರ ನಡೆಸ್ತಾ ಇದೀರೋ ಅಥವಾ ಎಸ್ ಡಿ ಪಿ ಐ ಹೇಳುವಂತ ಶರಿಯಾ ಫತ್ವಾಗಳ ಮೇಲೆ ನಡೆಸ್ತಾ ಇದೀರೋ? ಮಾತೆತ್ತಿದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತಾ ಇರೋರು ಅಂತ ಭಾಷಣ ಮಾಡೋರು ನೀವು. ಸಂವಿಧಾನದ ಪ್ರಕಾರ ಸರ್ಕಾರ ನಡೆಸಿ ಅಂತಂದ್ರೆ ಈ S D P I, P F I ನಂತ ಪುಡಾರಿ ಟೆರರಿಸ್ಟ್ ಆರ್ಗನೈಸೇಷನ್ಗಳ ಎದುರುಗಡೆ ಶರಣಾಗಿ ಅವರ ಫತ್ವಾಗಳ ಮೇಲೆ ನಿಂತ್ಕೊಂಡು ಜೀವನ ನಡೆಸ್ತಾ ಇದ್ದೀರಿ ನೀವು. ನಾನು ನಾಗಮಂಗಲದ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಹಿಂದೂ ಸಮಾಜದ ಯುವಕರಿಗೆ, ಹಿಂದೂ ಕುಟುಂಬಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಶಕ್ತಿ ನಿಮ್ ಜೊತೆಗೆ. ನಮ್ಮ ಊರಿನಲ್ಲಿ, ನಮ್ಮ ಹಳ್ಳಿಯಲ್ಲಿ, ಭಾರತದಲ್ಲಿ ನಾವು ಗಣಪತಿ ಹಬ್ಬ ಆಚರಿಸಕ್ಕಾಗ್ಲಿಲ್ಲ, ನಾವು ಪಂಡಾಲ್ ಮಾಡ್ಲಿಕ್ಕಾಗ್ಲಿಲ್ಲ, ನಾವು ಪ್ರೊಸೆಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಇನ್ನೇನು ಪಾಕಿಸ್ತಾನದಲ್ಲೋ ಅಫ್ಘಾನಿಸ್ತಾನದಲ್ಲೋ ಮಾಡಕ್ಕಾಗತ್ತಾ ನಮ್ಗೆ? ಧೈರ್ಯವಾಗಿ ಮಾಡಿ. ಈ ಸರ್ಕಾರದ ತುಷ್ಟೀಕರಣದ ರಾಜಕಾರಣಕ್ಕಿರುವಂತ ಒಂದೇ ಉತ್ತರ ಅಂತಂದ್ರೆ ನಮ್ಮತನವನ್ನ, ನಮ್ಮ ಹಬ್ಬವನ್ನ, ನಮ್ಮ ಆಚರಣೆಯನ್ನ ಧೈರ್ಯವಾಗಿ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. That is the only solution.
Vishwa plus ಜನಹಿತಕ್ಕಿದು ಜ್ಞಾನದ ಜಾಲ.